ಇವಾಗ ಆ್ಯಕ್ಚುಲಿ ನಾವು ಸಿನಿಮಾ ಹೇಗೆ ಪ್ರಮೋಟ್ ಮಾಡಬೇಕು ಅಥವಾ ಯಾವ ರೀತಿ ಜನಕ್ಕೆ ರೀಚ್ ಮಾಡಬೇಕು, ತಲುಪಿಸ್ಬೇಕಂತ ನಮಗಂತೂ ಗೊತ್ತಾಗ್ತಿಲ್ಲ. ನಮ್ಮ ಕೈಲಾಗಿದ್ದ ಪ್ರಯತ್ನ ಎಲ್ಲ ನಾವು ಮಾಡ್ತಾಯಿದ್ದೀವಿ, ಆದರೆ ನಮ್ಮದು ಒಂದು ಚಿಕ್ಕ ತಂಡ, ಮುಂದೆ ಇನ್ನೇನು ಮಾಡಬೇಕಂತನೂ ನಮಗೆ ಗೊತ್ತಾಗ್ತಿಲ್ಲ. ಇವಾಗ ನಾವು ಮಾಡ್ತಿರೋದು ಏನು ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಸ್ ಆಗಲಿ ಯಾವುದಾಗಲಿ ಜನಕ್ಕೆ ರೀಚ್ ಗೊತ್ತಾಗ್ತಿದೆ ಅಷ್ಟೇ. ಆದರೆ ಯಾರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋ ಥರ ಇಲ್ಲ. ಬಂದಿರೋ ಎಷ್ಟು ಕಡಿಮೆ, ಇವಾಗ ಇವಾಗ ಕಡಿಮೆ ಜನ ಬರ್ತಿದ್ರು, ಬಂದಿರೋರೆಲ್ಲರೂ ನನಗೆ ಒಂದೇ ಮಾತು ಹೇಳ್ತಿದ್ದಾರೆ, ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬರ್ತಿದೆ, ಆದರೆ ನಮ್ಮ ಮನೆ ಹತ್ರ ಥಿಯೇಟ್ರ್ಗಳು ಸಿಗ್ತಿಲ್ಲ ಅನ್ನೋ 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 ಮಾತುಗಳನ್ನು ಹೇಳ್ತಿದ್ದಾರೆ. ಅದು ಇನ್ನೂ ಜಾಸ್ತಿ ಆಗಬೇಕು, ಇನ್ನೂ ಜಾಸ್ತಿ ಜನ ಬಂದು ನೋಡ್ ಅದು ಇನ್ನೂ ಜಾಸ್ತಿ ಆಗಬೇಕು, ಇನ್ನೂ ಜಾಸ್ತಿ ಜನ ಬಂದು ಸಿನಿಮಾ ನೋಡ್ಬೇಕಂತಂದರೆ ಆಡಿಯನ್ಸು ನೀವು ಬಂದು ನಮ್ಮ ಸಿನಿಮಾಗೆ ಒಂದು ಚಾನ್ಸ್ ಕೊಡಬೇಕು, ಬಂದು ನಮ್ಮ ಮೂವಿನ ಥಿಯೇಟ್ರಲ್ಲಿ ನೋಡಬೇಕು. ಇವಾಗಲೇ ಕಾಣ್ತಿದೆ. ಅಂದರೆ ಆ್ಯಕ್ಚುಲಿ ನನಗೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಅಂತ. ಸೊ ಸೆಲೆಬ್ರಿಟಿ ಪ್ರೀಮಿಯರ್ ಶೋನಲ್ಲಾಗಲಿ ಅಥವಾ ಇವತ್ತಾಗಲಿ, ಇವತ್ತು ಬೆಳಿಗ್ಗೆಯಿಂದ ಮೂರ್ನಾಲ್ಕು ಥಿಯೇಟ್ರ್ ವಿಸಿಟ್ ಮಾಡಿದೆ. ಒಂದೊಂದು ಥಿಯೇಟ್ರಲ್ಲಿ ಕಡಿಮೆ ಜನ ಇದ್ರೂ ಇದ್ದು ಕೂತು ನೋಡಿದವರೆಲ್ಲನೂ ತುಂಬ ಪಾಸಿಟಿವ್ ಆಗಿ ನನಗೆ ರೆಸ್ಪಾನ್ಸ್ ಮಾಡಿದ್ದಾರೆ. ಸೊ ಹೋಪ್ಫುಲಿ ಮುಂದೆ ಇನ್ನು ಕಮಿಂಗ್ ವೀಕಲ್ಲಿ ಇನ್ನೂ ಪಿಕಪ್ ಆಗುತ್ತೆ ಅಂತ ಅನ್ ಅನ್ಕೊತೀನಿ. ನಾಲ್ಕು ವರ್ಷದ ಹಿಂದೆ ದಿಯಾ ಅಂತ ಸಿನಿಮಾ ಬಂದಿತ್ತು. ದಿಯಾ ಸಿನಿಮಾ ನಾನು ಮನೆಯಲ್ಲಿ ಓ ಟಿ ಟಿಯಲ್ಲಿ ನೋಡ್ಬಿಟ್ಟು, ಅಯ್ಯೋ ಈ ಸಿನಿಮಾ ನಾನು ಏನಕ್ಕೆ ಥಿಯೇಟ್ರಲ್ಲಿ ಮಿಸ್ ಮಾಡಿದೆ ಅಂತ ನಾನು ನಾನು ಅಂದ್ಕೊಂಡಿದ್ದೆ. ಇವತ್ತು ಜೂನಿ ಬಂದಿದೆ ನಾಲ್ಕು ವರ್ಷ ಆದಮೇಲೆ, ಅದೇ ಟೈಮ್ಗೆ ಫೆಬ್ ನೈನ್ತು ರಿಲೀಸ್ ಆಗಿದೆ. ಇವತ್ತು ಜ ದಿಯಾ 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 ಥರನೇ ಜೂನಿ ಸಿನಿಮಾನು ಥಿಯೇಟ್ರಲ್ಲಿ ಇವಾಗ ಓಡ್ತಿದೆ. ದಯವಿಟ್ಟು ದಿಯಾಗಾಗಿದ್ದ ರೀತಿ ಜೂನಿ ಸಿನಿಮಾಗೆ ಆಗದೆ ಇರೋ ಥರ ನೀವು ನೋಡ್ಕೊಳ್ಳಿ. ಅದೊಂದು ಹಂಬಲ್ ರಿಕ್ವೆಸ್ಟ್. Thank you.